ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ಸದಾ ಸಮತೋಲನವನ್ನು ಬಯಸುವ, ಸೌಂದರ್ಯ ಮತ್ತು ನ್ಯಾಯಕ್ಕೆ ಮಹತ್ವ ಕೊಡುವ, ಪ್ರತಿ ಸಂಬಂಧವನ್ನು ಹೃದಯದಿಂದ ಗೌರವಿಸುವ ರಾಶಿಚಕ್ರದ ರಾಜತಾಂತ್ರಿಕರಾದ ತುಲಾರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ 2025ರ ಮಾಸ ಭವಿಷ್ಯಕ್ಕೆ ಸೌಹಾರ್ದಯುತ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಆರ್ಥಿಕ ಭದ್ರತೆಯ ಅಡಿಪಾಯದೊಂದಿಗೆ ಸಂಪೂರ್ಣ ಬದಲಾವಣೆ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಆಳವಾದ ವಿಶ್ಲೇಷಣೆಯ ತಿಂಗಳಾಗಲಿದೆ. ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ಈ ತಿಂಗಳು ನಿಮಗೆ ಅತ್ಯಂತ ಅನುಕೂಲಕರ ಸ್ಥಾನಗಳಲ್ಲಿ ಸಂಚರಿಸಲಿದ್ದು, ನಿಮ್ಮ ಆಕರ್ಷಣೆ, ಸೌಂದರ್ಯ ಮತ್ತು ಪ್ರೀತಿಯ ಜೀವನವನ್ನು ಪ್ರಕಾಶಮಾನಗೊಳಿಸಲಿದ್ದಾನೆ. ಆದರೆ ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ಎರಡನೇ ಮನೆಯಲ್ಲಿ ಮತ್ತು ಗುರು ಗ್ರಹವು ನಿಮ್ಮ ಏಳನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಇದು ನಿಮ್ಮ ಹಣಕಾಸು ಮತ್ತು ವೈವಾಹಿಕ ಸಂಬಂಧಗಳ ಮೇಲೆ ನೇರ ಮತ್ತು ಮಹತ್ವದ ಪ್ರಭಾವ ಬೀರಲಿದೆ. ವಿಶೇಷವಾಗಿ ರಾಹು ಮತ್ತು ಕೇತುಗಳ ಪ್ರಭಾವವು ನಿಮ್ಮ ಸ್ಪರ್ಧಾತ್ಮಕ ಕ್ಷೇತ್ರ ಮತ್ತು ಅನಿರೀಕ್ಷಿತ ಪ್ರಯಾಣದ ಮೇಲೆ ಬೀಳಲಿದ್ದು, ಇದು ನಿಮ್ಮ ಜೀವನದಲ್ಲಿ ಒಂದು ರೋಚಕವಾದ ಟ್ವಿಸ್ಟ್ ನೀಡಲಿದೆ. ಈ ಗ್ರಹಗಳ ಸಂಯೋಜನೆಯು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ವೃತ್ತಿ ಜೀವನದಲ್ಲಿ ಯಾವ ಆರ್ಥಿಕ ಟ್ವಿಸ್ಟ್ಗಳು ಕಾದಿವೆ? ಸಂಬಂಧಗಳಲ್ಲಿ ನೀವು ಕಾಯ್ದುಕೊಳ್ಳಬೇಕಾದ ಸೂಕ್ಷ್ಮ ಸಮತೋಲನವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಜೀವನದ ಸಮತೋಲನ ಸೂತ್ರವನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಇಷ್ಟ ದೇವತೆಯನ್ನು ನೆನೆದು ಜಯಲಕ್ಷ್ಮೀ ದೇವಿ ಎಂದು ಕಾಮೆಂಟ್ ಮಾಡಿ. ತುಲಾರಾಶಿಯ ಅಧಿಪತಿ ಶುಕ್ರ. ಶುಕ್ರ ಎಂದರೆ ಸೌಂದರ್ಯ, ಐಷಾರಾಮಿ ಮತ್ತು ಸಂಬಂಧಗಳು. ಈ ನವೆಂಬರ್ ತಿಂಗಳಲ್ಲಿ ಶುಕ್ರನ ಸಂಪೂರ್ಣ ಕೃಪಾಕಟಾಕ್ಷವು ನಿಮ್ಮ ಮೇಲೆ ಇರಲಿದೆ. ಸೂರ್ಯನು ನಿಮ್ಮ ಎರಡನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ನಿಮ್ಮ ಆತ್ಮವಿಶ್ವಾಸವು ನಿಮ್ಮ ಆರ್ಥಿಕ ಗಳಿಕೆಗೆ ನೇರವಾಗಿ ಸಂಬಂಧಿಸಿರುತ್ತದೆ. ನಿಮ್ಮ ಎರಡನೇ ಮನೆಯಲ್ಲಿ ಶಕ್ತಿಶಾಲಿ ಸೂರ್ಯ ಇರುವುದರಿಂದ ನಿಮ್ಮ ಮಾತು ಮತ್ತು ಮಾತಿನ ವಶೀಕರಣ ಶಕ್ತಿ ಅಧಿಕಾರಯುತವಾಗಿರುತ್ತದೆ. ಇನ್ನು ದೇವಗುರು ಬೃಹಸ್ಪತಿಯು ನಿಮ್ಮ ಏಳನೇ ಮನೆಯಲ್ಲಿ ಸ್ಥಿತನಾಗಿ ವೈವಾಹಿಕ ಜೀವನ ಮತ್ತು ವ್ಯವಹಾರದ ಪಾಲುದಾರಿಕೆಗೆ ಸಂಬಂಧಿಸಿದಂತೆ ಅತ್ಯಂತ ಶುಭ ಫಲಗಳನ್ನು ನೀಡಲಿದ್ದಾನೆ. ಇದು ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಾಮಾಜಿಕ ಪ್ರತಿಷ್ಠೆಯನ್ನು ಹೆಚ್ಚಿಸುವ ತಿಂಗಳು. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ತುಲಾ ರಾಶಿಯವರ ರಾಜತಾಂತ್ರಿಕ ಕೌಶಲ್ಯ ಮತ್ತು ಸಂಧಾನ ಮಾಡುವ ಸಾಮರ್ಥ್ಯ ಈ ತಿಂಗಳು ನಿಮಗೆ ವರದಾನವಾಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಕಠಿಣವಾದ ಮಾತುಕತೆಗಳು ಅಥವಾ ದ್ವಂದ್ವ ಮನಸ್ಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸನ್ನಿವೇಶಗಳನ್ನು ನೀವು ಅತ್ಯಂತ ಜಾಣ್ಮೆಯಿಂದ ನಿಭಾಯಿಸುವಿರಿ. ನಿಮ್ಮ ನ್ಯಾಯಯುತ ನಿರ್ಧಾರಗಳು ಸಹೋದ್ಯೋಗಿಗಳಿಗೆ ಮತ್ತು ಮೇಲಧಿಕಾರಿಗಳಿಗೆ ಮೆಚ್ಚುಗೆಯಾಗುತ್ತವೆ. ನವೆಂಬರ್ 8ರಿಂದ 16ರ ಅವಧಿಯಲ್ಲಿ ನಿಮ್ಮ ಬುದ್ಧಿ ಮತ್ತು ಕಮ್ಯುನಿಕೇಶನ್ ಕೌಶಲ್ಯದಿಂದಾಗಿ ನೀವು ಒಂದು ಮುಖ್ಯವಾದ ಪ್ರಾಜೆಕ್ಟ್ನ ನೇತೃತ್ವವನ್ನು ವಹಿಸಿಕೊಳ್ಳುವ ಅಥವಾ ವಿವಾದಾತ್ಮಕ ವಿಷಯವನ್ನು ಯಶಸ್ವಿಯಾಗಿ ಇತ್ಯರ್ಥಪಡಿಸುವ ಪ್ರಬಲ ಯೋಗವಿದೆ. ಇದು ನಿಮ್ಮ ವೃತ್ತಿ ಜೀವನಕ್ಕೆ ಹೊಸ ತಿರುವು ನೀಡಲಿದೆ. ಕಾನೂನು, ಸಾರ್ವಜನಿಕ ಸಂಬಂಧ ವಿನ್ಯಾಸ, ಸೌಂದರ್ಯೋತ್ಪನ್ನಗಳು ಅಥವಾ ಫ್ಯಾಷನ್ ಕ್ಷೇತ್ರಗಳಲ್ಲಿರುವವರಿಗೆ ಇದು ಅತ್ಯುತ್ತಮ ಕಾಲ. ನೀವು ಕೆಲಸ ಹುಡುಕುತ್ತಿದ್ದರೆ ನವೆಂಬರ್ 20ರ ಸುಮಾರಿಗೆ ಉತ್ತಮ ಅವಕಾಶ ಸಿಗಬಹುದು. ವ್ಯಾಪಾರ ವ್ಯವಹಾರ ಮಾಡುವ ತುಲಾರಾಶಿಯವರಿಗೆ ಗುರು ಏಳನೇ ಮನೆಯಲ್ಲಿ ಇರುವುದರಿಂದ ಪಾಲುದಾರಿಕೆಯಲ್ಲಿ ಹೊಸ ಬೆಳವಣಿಗೆ ಕಾಣುವಿರಿ. ನಿಮ್ಮ ಪ್ರಸ್ತುತ ಪಾಲುದಾರರ ಸಹಕಾರದಿಂದ ದೊಡ್ಡ ಲಾಭ ಸಿಗಲಿದೆ. ಹೊಸ ವ್ಯವಹಾರ ಆರಂಭಿಸಲು ಅಥವಾ ಪ್ರಸ್ತುತ ವ್ಯವಹಾರವನ್ನು ವಿಸ್ತರಿಸಲು ಇದು ಅತ್ಯುತ್ತಮ ಸಮಯ. ಶುಕ್ರನ ಪ್ರಭಾವದಿಂದ ನಿಮ್ಮ ಗ್ರಾಹಕರೊಂದಿಗೆ ಅತ್ಯುತ್ತಮ ಸಂಬಂಧವನ್ನು ನಿರ್ವಹಿಸುವಿರಿ. ವಿಶೇಷವಾಗಿ ಕಲಾತ್ಮಕ ವಸ್ತುಗಳು, ಸೌಂದರ್ಯ ಉತ್ಪನ್ನಗಳು ಅಥವಾ ಹೋಟೆಲ್ ಉದ್ಯಮದಲ್ಲಿ ತೊಡಗಿರುವವರಿಗೆ ಅನಿರೀಕ್ಷಿತ ಲಾಭ ಕಾದಿದೆ. ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಎರಡನೇ ಮನೆಯಲ್ಲಿ ಸೂರ್ಯನ ಸಂಚಾರವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ಈ ತಿಂಗಳು ನಿಮಗೆ ಹೊಸ ಆದಾಯದ ಮೂಲಗಳು ಗೋಚರಿಸುತ್ತವೆ. ನಿಮ್ಮ ಕೆಲಸಕ್ಕೆ ತಕ್ಕ ಅಥವಾ ನಿರೀಕ್ಷೆಗಿಂತ ಹೆಚ್ಚಿನ ಹಣಕಾಸಿನ ಲಾಭವನ್ನು ಪಡೆಯುವಿರಿ. ಆದರೆ ಸೂರ್ಯನ ಉಷ್ಣತೆಯಿಂದಾಗಿ ನವೆಂಬರ್ 17ರಿಂದ 25ರ ನಡುವೆ ನೀವು ಅತಿಯಾದ ಆತ್ಮವಿಶ್ವಾಸಕ್ಕೆ ಒಳಗಾಗಿ ದುಬಾರಿ ವಸ್ತುಗಳನ್ನು ಅಥವಾ ಐಷಾರಾಮಿ ವಸ್ತುಗಳನ್ನು ಖರೀದಿಸಲು ಹೆಚ್ಚು ಹಣ ಖರ್ಚು ಮಾಡುವ ಸಾಧ್ಯತೆ ಇದೆ. ಇದನ್ನು ನಿಯಂತ್ರಿಸಿ. ಹಿಂದಿನ ಹೂಡಿಕೆಗಳು, ವಿಶೇಷವಾಗಿ ಚಿನ್ನ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ನೀವು ಮಾಡಿದ ಹೂಡಿಕೆಗಳು ಈ ತಿಂಗಳು ಉತ್ತಮ ಫಲಿತಾಂಶ ನೀಡುವ ಪ್ರಬಲ ಯೋಗವಿದೆ. ನವೆಂಬರ್ 15ರ ನಂತರ ಬ್ಯಾಂಕ್ ವಹಿವಾಟುಗಳು ಅಥವಾ ದೊಡ್ಡ ಹಣಕಾಸು ನಿರ್ಧಾರಗಳಲ್ಲಿ ಹೆಚ್ಚಿನ ಸ್ಪಷ್ಟತೆ ಮತ್ತು ಯಶಸ್ಸು ದೊರೆಯಲಿದೆ. ಆದರೆ ಕುಟುಂಬದ ಹಿರಿಯರಿಗಾಗಿ ಅನಿರೀಕ್ಷಿತ ಆರೋಗ್ಯ ವೆಚ್ಚಗಳು ಬರಬಹುದು. ಅದಕ್ಕಾಗಿ ಸಿದ್ಧರಾಗಿ. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಈ ತಿಂಗಳು ಅತ್ಯಂತ ಪ್ರಮುಖವಾಗಿದೆ. ಗುರು ಏಳನೇ ಮನೆಯಲ್ಲಿರುವುದರಿಂದ ವೈವಾಹಿಕ ಜೀವನವು ಸಂತೋಷಮಯವಾಗಿರುತ್ತದೆ. ನಿಮ್ಮ ಮತ್ತು ಸಂಗಾತಿಯ ನಡುವಿನ ಅಂತರವು ಕಡಿಮೆಯಾಗುತ್ತದೆ ಮತ್ತು ಪರಸ್ಪರ ಗೌರವ ಹೆಚ್ಚುತ್ತದೆ. ನವೆಂಬರ್ 4ರ ಸುಮಾರಿಗೆ ಮನೆಯಲ್ಲಿ ಒಂದು ಸಾಮರಸ್ಯದ ವಾತಾವರಣವು ನೆಲೆಸುತ್ತದೆ. ಆದರೆ ನಿಮ್ಮ ಅತಿಯಾದ ರಾಜತಾಂತ್ರಿಕ ಸ್ವಭಾವದಿಂದಾಗಿ ಕೆಲವೊಮ್ಮೆ ಕುಟುಂಬ ಸದಸ್ಯರ ಮುಂದೆ ನಿಮ್ಮ ನಿಜವಾದ ಭಾವನೆಗಳನ್ನು ಮರೆಮಾಚಬಹುದು. ಇದರಿಂದ ಸಣ್ಣ ಪುಟ್ಟ ಗೊಂದಲಗಳು ಉಂಟಾಗಬಹುದು. ಇದನ್ನು ನಿಯಂತ್ರಿಸಿ. ಪ್ರೀತಿಯ ವಿಷಯದಲ್ಲಿ ಇದು ನಿಮ್ಮ ಅತಿ ರೊಮ್ಯಾಂಟಿಕ್ ತಿಂಗಳುಗಳಲ್ಲಿ ಒಂದು. ಒಂಟಿಯಾಗಿರುವ ತುಲಾರಾಶಿಯವರು ಸೌಂದರ್ಯ ಅಥವಾ ಕಲೆಯ ಕ್ಷೇತ್ರದಲ್ಲಿರುವ ಒಬ್ಬ ಆಕರ್ಷಕ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಈ ಸಂಬಂಧವು ಸುಂದರವಾಗಿ ಮತ್ತು ಸಮತೋಲಿತವಾಗಿ ಪ್ರಾರಂಭವಾಗುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳು ಪರಸ್ಪರರ ಆಸೆಗಳನ್ನು ಗೌರವಿಸುವ ಮೂಲಕ ನಿಮ್ಮ ಸಂಬಂಧವನ್ನು ಹೊಸ ಆಳಕ್ಕೆ ಕೊಂಡೊಯ್ಯಬಹುದು. ನವೆಂಬರ್ 20ರ ಸುಮಾರಿಗೆ ಶುಕ್ರನ ಪ್ರಭಾವದಿಂದ ನೀವು ನಿಮ್ಮ ಪ್ರೇಮ ಜೀವನದಲ್ಲಿ ಒಂದು ಪ್ರಮುಖ ಮತ್ತು ಆನಂದಮಯ ನಿರ್ಧಾರವನ್ನು ತೆಗೆದುಕೊಳ್ಳುವಿರಿ. ಆದರೆ ಕೇತುವಿನ ಪ್ರಭಾವದಿಂದ ನಿಮ್ಮ ಆಪ್ತ ಸ್ನೇಹಿತರ ಬಗ್ಗೆ ಒಂದು ಅನುಮಾನ ಮೂಡಬಹುದು. ಅದನ್ನು ನೇರವಾಗಿ ಮಾತನಾಡಿ ಪರಿಹರಿಸಿಕೊಳ್ಳುವುದು ಉತ್ತಮ. ಆರೋಗ್ಯದ ದೃಷ್ಟಿಯಿಂದ ಸಾಮಾನ್ಯವಾಗಿ ಸ್ಥಿರವಾಗಿರುತ್ತೀರಿ. ಆದರೆ ನಿಮ್ಮ ನಿರಂತರ ಸಾಮಾಜಿಕ ಚಟುವಟಿಕೆಗಳು ಮತ್ತು ಒತ್ತಡದಿಂದಾಗಿ ಆಯಾಸ ಮತ್ತು ಬೆನ್ನು ನೋವು ಕಾಣಿಸಬಹುದು. ನಿಮ್ಮ ದೇಹದ ಮೂತ್ರಪಿಂಡಗಳು, ಸೊಂಟದ ಕೆಳಭಾಗ ಮತ್ತು ಹಾರ್ಮೋನುಗಳ ವ್ಯವಸ್ಥೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಸೌಂದರ್ಯ ಮತ್ತು ದೇಹದ ಕಾಂತಿಯನ್ನು ಹೆಚ್ಚಿಸಲು ಶುಕ್ರನ ಪ್ರಭಾವವಿರುವುದರಿಂದ ಯೋಗ, ಉತ್ತಮ ನಿದ್ರೆ ಮತ್ತು ಸೌಂದರ್ಯೋಪಚಾರಗಳಿಗೆ ಸಮಯ ನೀಡಿ.
ನವೆಂಬರ್ 24ರಿಂದ 29ರ ನಡುವೆ ನಿಮ್ಮ ಆಹಾರದ ಮೇಲೆ ನಿಯಂತ್ರಣವಿರಲಿ, ಏಕೆಂದರೆ ಅಜೀರ್ಣ ಅಥವಾ ಅಸಿಡಿಟಿ ಸಮಸ್ಯೆಗಳು ಬರಬಹುದು. ಪ್ರತಿದಿನ ಸಣ್ಣ ನಡಿಗೆಯು ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಈ ಸೂಕ್ಷ್ಮ ವಿಚಾರಗಳ ಬಗ್ಗೆ ಗಮನವಿಟ್ಟು ಕೇಳಿ. ನಿಮ್ಮ ಅತಿ ದೊಡ್ಡ ದೌರ್ಬಲ್ಯವೆಂದರೆ ಎಲ್ಲರಿಗೂ ಸಂತೋಷ ನೀಡುವುದು. ಈ ಪ್ರವೃತ್ತಿಯಿಂದಾಗಿ ನೀವು ಈ ತಿಂಗಳು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ವಿಳಂಬ ಮಾಡಬಹುದು. ವಿರೋಧಾಭಾಸದ ಸಂಗಾತಿಗಳ ನಡುವೆ ಮಧ್ಯಸ್ಥಿಕೆ ವಹಿಸುವಾಗ ನೀವು ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಅಥವಾ ನಿಮ್ಮ ನ್ಯಾಯಕ್ಕೆ ಧಕ್ಕೆಯಾಗುವ ಅಪಾಯವಿದೆ. ಆರ್ಥಿಕ ವಿಷಯಗಳಲ್ಲಿ ನವೆಂಬರ್ ಮೊದಲ ವಾರದಲ್ಲಿ ಯಾರೊಬ್ಬರ ಒತ್ತಾಯಕ್ಕೆ ಮಣಿದು ಅನಿರೀಕ್ಷಿತ ಹೂಡಿಕೆ ಅಥವಾ ಅನಗತ್ಯ ಸಾಹಸಕ್ಕೆ ಕೈ ಹಾಕಬೇಡಿ. ನಿಮ್ಮ ಪಾಲುದಾರಿಕೆಯ ಸಂಬಂಧದಲ್ಲಿ ನೀವು ಅತಿಯಾದ ತ್ಯಾಗ ಮಾಡುವುದನ್ನು ನಿಲ್ಲಿಸಿ, ನಿಮ್ಮ ಮೌಲ್ಯ ಮತ್ತು ಆಸೆಗಳಿಗೆ ಪ್ರಾಮುಖ್ಯತೆ ನೀಡಿ. ನಿಮ್ಮ ಆರನೇ ಮನೆಯಲ್ಲಿರುವ ಕೇತು ಗ್ರಹವು ನಿಮಗೆ ಹೊಸ ಶತ್ರುಗಳನ್ನು ಸೃಷ್ಟಿಸಬಹುದು ಅಥವಾ ಹಳೆಯ ರೋಗಗಳನ್ನು ಮತ್ತೆ ತರಬಹುದು. ಆದ್ದರಿಂದ ಎಚ್ಚರದಿಂದಿರಿ. ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ನಿಮ್ಮ ಅಧಿಪತಿ ಶುಕ್ರನನ್ನು ಪ್ರಸನ್ನಗೊಳಿಸಲು ಪ್ರತಿ ಶುಕ್ರವಾರದಂದು ಬಿಳಿ ಬಣ್ಣದ ಸಿಹಿ ತಿಂಡಿಗಳನ್ನು ದೇವಸ್ಥಾನಕ್ಕೆ ಅರ್ಪಿಸಿ ಅಥವಾ ಬಡ ಹೆಣ್ಣು ಮಕ್ಕಳಿಗೆ ದಾನ ಮಾಡಿ. ನಿಮ್ಮ ಮಾತು ಅಧಿಕಾರಯುತವಾಗಿ ಮತ್ತು ಶುಭವಾಗಿರಲು ಪ್ರತಿದಿನ ಬೆಳಿಗ್ಗೆ ಶ್ರೀ ಮಹಾಲಕ್ಷ್ಮಿ ಅಷ್ಟಕವನ್ನು ಪಠಿಸಿ. ಗುರು ಬಲದಿಂದ ಸಂಬಂಧಗಳಲ್ಲಿನ ಗೊಂದಲ ದೂರವಾಗಲು ಪ್ರತಿ ಗುರುವಾರ ನಿಮ್ಮ ಸಂಗಾತಿಗೆ ಹಳದಿ ಹೂವುಗಳು ಅಥವಾ ಸಿಹಿ ನೀಡಿ ಗೌರವಿಸಿ. ನಿಮ್ಮ ಯಶಸ್ಸಿನ ರಹಸ್ಯ ಸೂತ್ರವೆಂದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಅದರ ಎಲ್ಲಾ ಸಾಧಕ ಬಾಧಕಗಳ ಬಗ್ಗೆ ಶಾಂತವಾಗಿ ವಿಶ್ಲೇಷಿಸಿ, ಆನಂತರವೇ ನಿರ್ಧಾರ ಪ್ರಕಟಿಸಿ. ಈ ತಿಂಗಳು ಪ್ರಮುಖ ಮೀಟಿಂಗ್ಗಳಿಗೆ ಹೋಗುವಾಗ ಸುವಾಸನೆಯ ಸುಗಂಧ ದ್ರವ್ಯ ಅಥವಾ ಅತ್ತರನ್ನು ಬಳಸುವುದು ನಿಮಗೆ ಅದೃಷ್ಟ ತರುತ್ತದೆ. ಹಾಗಾದರೆ ತುಲಾ ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಸಮತೋಲನ, ಪ್ರೀತಿ ಮತ್ತು ಆರ್ಥಿಕ ಸ್ಥಿರತೆಯನ್ನು ತರಲಿದೆ. ನಿಮ್ಮ ನ್ಯಾಯಯುತ ಮನಸ್ಸು ಮತ್ತು ರಾಜತಾಂತ್ರಿಕ ಕೌಶಲ್ಯವೇ ನಿಮ್ಮ ದೊಡ್ಡ ಅಸ್ತ್ರ. ನಿಮ್ಮ ವೈಯಕ್ತಿಕ ಅಗತ್ಯಗಳಿಗೆ ಪ್ರಾಮುಖ್ಯತೆ ನೀಡಿ ವಿವೇಕದಿಂದ ಮುನ್ನಡೆದರೆ ಈ ತಿಂಗಳು ನಿಮ್ಮ ಜೀವನದ ಅತ್ಯಂತ ಶುಭ ತಿಂಗಳುಗಳಲ್ಲಿ ಒಂದಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ತುಲಾರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.